ಹಾಯ್ ಸ್ನೇಹಿತರೆ, ಇದು ತುಂಬ ಒಳ್ಳೆಯ ಸಾಂಗ್ಸು, ಪುನೀತ್ ರಾಜ್ಕುಮಾರ್ ಹಾಡಿರುವಂಥ ಧ್ವನಿಯಲ್ಲಿ. ಇವತ್ತು ನೀವು ಅರ್ಪಿತಾ ಧ್ವನಿಯಲ್ಲಿ ಹಾಡನ್ನು ಕೇಳಿ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ತುಂಬ ಎಲ್ಲರಿಗೂ ಫ್ರೇ ಫೇವ್ರೇಟ್ ಆದ ಸಾಂಗ್ ಅಂತ ಹೇಳ್ಬೋದು. ಹಾಯ್ ಹಾಯ್ ಸ್ನೇಹಿತರೆ, welcome back to Arpita channel. Thank you Arpita channel. ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಡು ಬಂದ್ಬಿಟ್ಟು ಮೈಲಾಪುರ ಮೈಲಾರಿ ಮೂವಿ ಇದು, ಶಿವರಾಜ್ ಕುಮಾರ್ ಹೀರೋ ನಟದು, ಹಾಡಿರೋದು ಪುನೀತ್ ರಾಜ್ಕುಮಾರು. ಬನ್ನಿ, ಇಷ್ಟು ದಿವಸ ಪುನೀತ್ ರಾಜ್ಕುಮಾರ್ ಧ್ವನಿಯಲ್ಲಿ ಕೇಳಿದ್ದೀರಾ, ಇನ್ನು ಮುಂದೆ ಅರ್ಪಿತಾ ಧ್ವನಿಯಲ್ಲಿ ಕೇಳಿ. ಬನ್ನಿ ಸಪೋರ್ಟ್ ಮಾಡಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ದೊಗಳೆ ಚಡ್ಡಿ ಹಾಕ್ಕೊಂಡು ಕೆಂಪು ಬಸ್ಸು ಹತ್ತಿಕೊಂಡು ಬಂದಾನೋ ಬೆಂಗಳೂರಿಗೆ, ಬೋರೇಗೌಡ ಬಂದಾನೋ ಬೆಂಗಳೂರಿಗೆ. ಮುಟ್ಟು ಚುಟ್ಟು ಬಿಟ್ಟಿಕೊಂಡು ಹಣೆಯಲ್ಲಿ ಬೊಟ್ಟು ಇಟ್ಟಿಕೊಂಡು ಬಂದಾನೋ ಬೆಂಗಳೂರಿಗೆ, ಬೋರೇಗೌಡ ಬಂದಾನೋ ಬೆಂಗಳೂರಿಗೆ. ಊರಿಂದ ಓಡಿ ಬಂದ ಜೋಗಿನ ನಾನಲ್ಲಾರಿ, ಒಮ್ಮಿಂದ ಎದ್ದು ಬಂದ ಸತ್ಯ ನಲ್ಲಾರಿ, ಹಳ್ಳಿಯ ಸೀದಾ ಸದಾ ಹೈದ ಮೈಲಾಪುರ ಮೈಲಾರಿ, ಮೈಲಾಪುರ ಮೈಲಾರಿ. ಊರಿಂದ ಓಡಿ ಬಂದ ಜೋಗಿ ನಾನಲ್ಲಾರಿ, ಒಮ್ಮಿಂದ ಎದ್ದು ಬಂದ ಸತ್ಯನೂ ಅಲ್ಲಾರಿ, ಹಳ್ಳಿಯ ಸೀದಾ ಸದಾ ಹೈದ ಮೈಲಾಪುರ ಮೈಲಾರಿ, ಮೈಲಾಪುರ ಮೈಲಾರಿ. ಹೊಟ್ಟೆ ತುಂಬ ರಾಗಿ ಮುದ್ದೆ, ಕಣ್ತುಂಬ ಒಳ್ಳೆ ನಿದ್ದೆ, ಹಳ್ಳಿನಿ ಸೊಂಪುಗೂರು ಕೆಟ್ಟು ಪಟ್ಟ ಸೇರು ಪೋಲಿಯ ಈ ಹುಡುಗರು. ಕಟ್ಟಾಗ ಕೆಂಪೇಗೌಡ ಬೆಂಗಳೂರು ಕಾಡು ಗುಡ್ಡ, ಹಳ್ಳಿನಿ ದಿಲ್ಲಿ ಆಗೋದು ಮತ್ತ್ಯಾಕೆ ಓಡೋ ಹೋಗಿದ್ದು, ಕಾಯ್ಬೇಕಿತ್ತು ಕಾಯ್ಬೇಕಿತ್ತಲ್ಲೇ ಇತ್ತು. ಊರಿಂದ ಓಡಿ ಬಂದ ಜೋಗಿ ನಾನಲ್ಲಾರಿ, ಒಮ್ಮಿಂದ ಎದ್ದು ಬಂದ ಸತ್ಯಾನು ಅಲ್ಲಾರಿ, ಹಳ್ಳಿಯ ಸೀದಾ ಸದಾ ಹೈದ ಮೈಲ ಮೈಲಾಪುರ ಮೈಲಾರಿ, ಮೈಲಾಪುರ ಮೈಲಾರಿ. ದುಬ್ಳೆ ಚಡ್ಡಿ ಹಾಕಿಕೊಂಡು ಕೆಂಪು ಬಸ್ಸು ಹತ್ತಿಕೊಂಡು ಬಂದಾನು ಬೆಂಗಳೂರಿಗೆ, ಬೋರೇಗೌಡ ಬಂದಾನು ಬೆಂಗಳೂರಿಗೆ.
ನಿಯತ್ತು ನಮ್ಮ ಸೊತ್ತು, ಜಗಲ ಯಾವಾಗ ಗೊತ್ತು ಗೊತ್ತಿಲ್ಲ ಯಾಕೋ ಸ್ಕೆಚ್ಚು, ಕೈಗೆ ಸಿಕ್ಕರೆ ಮಚ್ಚು, ರೌಡಿ ಹಾಗೂ ಹುಚ್ಚು. ಹಳ್ಳಿಯಲ್ಲಿ ಪ್ರೀತಿ ಸ್ನೇಹ, ಪೇಟೆಯಲ್ಲಿ ನೋಟಿನ ಮೋಹ, ಕೆಟ್ಟೋಯ್ತು ಕಾಲ ಇಲ್ಲಿ ಸತ್ಯ ನಿನ್ನ ಮಾತಲಿ. ಹಳ್ಳಿಯ ಹಸನಾಗಲ್ಲಿ ಊರಿಂದ ಓಡಿ ಬಂದ ಜೋಗಿ ನಾನಲ್ಲಾರಿ, ಒಮ್ಮಿಂದ ಎದ್ದು ಬಂದ ಸತ್ಯನೂ ಅಲ್ಲಾರಿ. ಹಳ್ಳಿಯ ಸೀತಾ ಸದಾ ಹೈದ ಮೈಲಾಪುರ ಮೈಲಾರಿ, ಮೈಲಾಪುರ ಮೈಲಾರಿ. ನೋಡಿ ಸ್ನೇಹಿತರೆ, ಪುನೀತ್ ರಾಜ್ಕುಮಾರ್ ಹಾಡಿರುವಂಥ ಈ ಸಾಂಗು ಮೈಲಾಪುರ ಮೈಲಾರಿ ಸಾಂಗನ್ನು ಅರ್ಪಿತಾ ಧ್ವನಿಯಲ್ಲಿ ಕೇಳಿ ಹೇಗನ್ನಿಸ್ತು ಅಂತ ನೋಡಿ ಸ್ನೇಹಿತರೆ. ತುಂಬ ಒಳ್ಳೆ ಸಾಂಗ್ ಅಂತ ಹೇಳ್ಬೋದು. ಪೂರ್ತಿ ಕೇಳಿಸ್ಕೊಂಡು Arpita creation ಚಾನಲ್ ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಹಾಗೆ ಇದೇ ಥರ ಒಳ್ಳೆ ಸಾಂಗ್ಸ್ ವಿಡಿಯೋ ಮತ್ತು ಹೆಲ್ತ್ ಟಿಪ್ಸ್ ವಿಡಿಯೋಗಳು ಬರ್ತಾ ಇರುತ್ತೆ, ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ತುಂಬ ಹೃದಯದ ಧನ್ಯದ ಧನ್ಯವಾದಗಳು ಆಲ್ ಸ್ನೇಹಿತರಿಗೆ. ಮತ್ತೆ ಸಿಗೋಣ. ಬಾಯ್ ಬಾಯ್.